ಶ್ರೀ ಗುಂಜಲಮ್ಮ ದೇವಿ ಜಾತ್ರಾ ಮಹೋತ್ಸವ. ಮಹನೀಯರೇ, ಪ್ರತಿ ವರ್ಷದ ಪದ್ಧತಿಯಂತೆ ನಮ್ಮ ಗ್ರಾಮದಲ್ಲಿ ಶ್ರೀ ಗುಂಜಲಮ್ಮ ದೇವಿ ಜಾತ್ರಾ ಮಹೋತ್ಸವವು ಸ್ವಸ್ತಿ ಶ್ರೀ ಶಾಲಿವಾನ್ ಶಕೆ 1946 ಕ್ರೋಧಿನಾಮ ಸಂವತ್ಸರ ಮಾಘ ಶುಕ್ಲಪಕ್ಷ 8
ಬುಧವಾರರಿಂದ
ಶುಕ್ರವಾರ 9 ಗುರುವಾರದವರೆಗೆ ಬಹು ವಿಜೃಂಭಣೆಯಿಂದ ಕಾರ್ಯಕ್ರಮಗಳೆಲ್ಲ ಜರುಗಿಸಲಾಗುವುದು. ಕಾರಣ ಭಕ್ತಾದಿಗಳೆಲ್ಲರೂ ಬಂಧು ಮಿತ್ರರೊಂದಿಗೆ ಆಗಮಿಸಿ ಶ್ರೀ ಗುಂಜಲಮ್ಮ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಂತಿ. ಕಾರ್ಯಕ್ರಮಗಳ ವಿವರ: ದಿನಾಂಕ 5/2/2025 ಬುಧವಾರ ಅಷ್ಟಮಿಯಂದು ಗಂಗಾ ಸ್ನಾನ ನೆರವೇರುವುದು. ದಿನಾಂಕ 6/2/2025ರಂದು ಗುರುವಾರ ನವಮಿಯಂದು ಪಲ್ಲಕ್ಕಿ ಉತ್ಸವ, ಭಜನಾ ಕಾರ್ಯಕ್ರಮ ನಡೆಸಲಾಗುವುದು. ದಿನಾಂಕ 6/2/2025 ರಾತ್ರಿ 10 ಗಂಟೆಗೆ ಕೈಕುಸ್ತಿ ಕಾರ್ಯಕ್ರಮ ಪ್ರಾರಂಭವಾಗುವುದು. ಮೊದಲಿಗೆ ಮೂರು ಜನರನ್ನು ಸೋಲಿಸಿದವರಿಗೆ ದೇವಿಯ ಒಂದು ತೆಂಗಿನಕಾಯಿ, 6 ಮಾಸಿ ಬೆಳ್ಳಿಯ ಉಂಗುರ ಮತ್ತು 501 ರೂಪಾಯಿ ಹಾಗೂ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಅದೇ ರೀತಿ ನಾಲ್ಕು ಜನರನ್ನು ಸೋಲಿಸಿದವರಿಗೆ ಒಂದು ಬೆಳ್ಳಿಯ ಕಡಗ ಮತ್ತು 1100 ರೂಪಾಯಿ ಹಾಗೂ ಶಾಲು ಹೊದಿಸಿ ಸನ್ಮಾನಿಸಲಾಗುವುದು. ಸಕಲ ಸದ್ಭಕ್ತ ಮಂಡಳಿಗೆ ಆದರದ ಸ್ವಾಗತ. ಸೂಚನೆ: ಪರಸ್ಥಳದಿಂದ ಬಂದ ಭಕ್ತಾದಿಗಳಿಗೆ ಊಟದ ವ್ಯವಸ್ಥೆ ಇರುತ್ತದೆ. ಶ್ರೀ ಗುಂಜಲಮ್ಮ ದೇವಿ ದೇವಸ್ಥಾನ ಕಮಿಟಿ ಹಾಗೂ ಸದ್ಭಕ್ತ ಭಜನಾ ಮಂಡಳಿ, ಗುಂಜನೂರು, ತಾಲೂಕು ಗುರುಮಿಟ್ಕಲ್, ಜಿಲ್ಲೆ ಯಾದಗಿರಿ. ಶ್ರೀ ಗುಂಜಲಮ್ಮ ದೇವಿಯ ಜಾತ್ರೆಯನ್ನು ಗುಂಜಲಮ್ಮ ದೇವಿ ಭಕ್ತಾದಿಗಳು ಹಾಗೂ ಕೈಕುಸ್ತಿ ವೀರಾದಿ ವೀರರು, ತೆಲಂಗಾಣ, ಕರ್ನಾಟಕ ಕೈಕುಸ್ತಿ ವೀರಾದಿ ವೀರರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ಈ ಗುಂಜಲಮ್ಮ ದೇವಿ ಜಾತ್ರಾ ಮಹೋತ್ಸವವನ್ನು ಯಶಸ್ವಿಗೊಳಿಸಿ ತಾಯಿ ಕೃಪೆಗೆ ಪಾತ್ರರಾಗಬೇಕೆಂದು ತಮ್ಮೆಲ್ಲರಲ್ಲಿ ಕಳಕಳಿಯ ಮನವಿ. ಅದೇ ರೀತಿ ಈ ನಮ್ಮ Kannada kalavedike ಚಾನೆಲ್ಗೆ ಅಡ್ವರ್ಟೈಸ್ಮೆಂಟ್ ಕೊಟ್ಟವರು ಶ್ರೀ ಗುಂಜಲಪ್ಪ ಭೂತ್ಪೂರ್, ಸಾಕಿನ್ ಗುಂಜನೂರು ಇವರಿಂದ. ಸಕಲ ಗುಂಜಲಮ್ಮ ದೇವಿ ಭಕ್ತಾದಿಗಳಿಗೆ ಶುಭವಾಗಲಿ. ಧನ್ಯವಾದಗಳು.